ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
ದಸರಾ ಗಜ ಪಯಣಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಚಾಲನೆ. ಮೊದಲ ಹಂತದಲ್ಲಿ ಒಂಬತ್ತು ಆನೆಗಳ ಆಗಮನ. ಮೈಸೂರು, ಆಗಸ್ಟ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೈಸೂರು ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲು ಇಂದು ಮೊದಲ ಹಂತದ ಒಂಬತ್ತು ದಸರಾ ಆನೆಗಳ ಗಜ ಪಯಣಕ್ಕೆ ವೀರನ ಹೊಸಹಳ್ಳಿ ಬಳಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರು ಅಧಿಕೃತವಾಗಿ ಚಾಲನೆ ನೀಡಿದರು. ವಿವಿಧ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ಹಾಡಿ ಜನರಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವೀರಗಾಸೆ ನೃತ್ಯ, ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹುಣಸೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿ ಡಿ ಹರೀಶ್ ಗೌಡ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಅರಣ್ಯ ಇಲಾಖೆಯ ಸಚಿವರಾದ ಈಶ್ವರ್ ಖಂಡ್ರೆ, ಪಶು ಸಂಗೋಪನೆ ಹಾಗೂ ರೇಷ್ಮೆ ಇಲಾಖೆಯ ಸಚಿವರಾದ ಕೆ ವೆಂಕಟೇಶ್, ಅರಣ್ಯ ವಸತಿ ಧಾಮಗಳ ಅಧ್ಯಕ್ಷರು ಹಾಗೂ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಅನಿಲ್ ಚಿಕ್ಕಮಾದು, KARNATAKA ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಪುಷ್ಪಾ ಅಮರ್ನಾಥ್, ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಸದಸ್ಯರಾದ ಸುನಿಲ್ ಬೋಸ್, ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್, ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಿ ರವಿಶಂಕರ್, ಜಿಲ್ಲಾಧಿಕಾರಿಗಳಾದ ಜಿ ಲಕ್ಷ್ಮೀಕಾಂತ ರೆಡ್ಡಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆ ಎಂ ಗಾಯತ್ರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್, ದೊಡ್ಡ ಹೆಜ್ಜೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅಂಬಿಕಾ, ಮೂಡಾ ಅಧ್ಯಕ್ಷರಾದ ಕೆ ಮರಿಗೌಡರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅರಣ್ಯ ಇಲಾಖೆ ವತಿಯಿಂದ ಒಂಬತ್ತು ಆನೆಗಳು, ಒಟ್ಟಾಗಿ ಹದಿನಾಲ್ಕು ಆನೆಗಳನ್ನು ಈ ಜಂಬೂ ಸವಾರಿಯಲ್ಲಿ ಭಾಗವಹಿಸಲಿಕ್ಕೆ ಆಯ್ಕೆ ಮಾಡಲಾಗಿದೆ. ಇವತ್ತು ಒಂಬತ್ತು ಆನೆಗಳಿಗೆ ಇಲ್ಲಿಂದ ಮೈಸೂರಿಗೆ, ಅರಮನೆ ನಮ್ಮ ನಗರಿ ಆದಂತ ಮೈಸೂರಿಗೆ ಪ್ರಯಾಣ ಮಾಡಲಿಕ್ಕೆ ಪೂಜೆ ಮಾಡಿ, ಸಾಂಪ್ರದಾಯಿಕವಾಗಿ ಹಿಂದೆ ಯಾವ ರೀತಿಯಲ್ಲಿ ಆನೆಗಳಿಗೆ ನಗರಕ್ಕೆ ಬೀಳ್ಕೊಡೆ ಮಾಡ್ತಾ ಮಾಡ್ತಾ ಇದ್ವಿ, ಅದೇ ರೀತಿಯಲ್ಲಿ ಇವತ್ತು ಇಲ್ಲಿ ನಾನು, ಮಾನ್ಯ ಮಹಾದೇವಪ್ಪನವರು, ಮಾನ್ಯ ವೆಂಕಟೇಶ್ರವರು, ಮಾನ್ಯ ಹರೀಶ್ ಗೌಡ್ರು, ಮಾನ್ಯ ರವಿಕುಮಾರ್ ಅವರು, ಮಾನ್ಯ ಇತ್ತೀಚೆ ಎಲ್ಲಾ ಶಾಸಕರುಗಳು ಎಲ್ಲರೂ ಸೇರಿ ಇವತ್ತು ಪೂಜೆ ಮಾಡಿದ್ದೇವೆ. ಮತ್ತೆ ಇನ್ನೂ ಐದು ಆನೆಗಳು ಮುಂದಿನ ದಿನಮಾನಗಳಲ್ಲಿ ಇಲ್ಲಿಂದ ಮತ್ತೆ ನಗರಕ್ಕೆ ಹೋಗ್ತವೆ. ಇಪ್ಪತ್ಮೂರನೇ ತಾರೀಕಿಗೆ ಅರಮನೆಗೆ ಈ ಆನೆಗಳು ಇವತ್ತು ರೀಚ್ ಆಗ್ತವೆ. ಹೀಗಾಗಿ ನಾನು ಹಿಂದಿನ ಸಲ ಹೋದ ವರ್ಷ ನಿಶಾನೆ ಆನೆ ಅಂತ ಹೇಳಿ ಅರ್ಜುನ ಆನೆ ಎಲ್ಲ ಎಲ್ಲರಿಗೆ ಮಾರ್ಗದರ್ಶನ ಮಾಡ್ತಾ ಇವತ್ತು ಈ ಒಂದು ದಸರಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದು ನಾವು ನೋಡಿದ್ದೇವೆ. ಆದರೆ ದುರದೃಷ್ಟವಶಾತ್ ಒಂದು ಪುಂಡಾನೆ ಜೊತೆ ಹೋರಾಟದಲ್ಲಿ ಅರ್ಜುನ ಮೃತಪಟ್ಟಿದ್ದಾನೆ. ಅವನಿಗೆ ನಾನು ಈ ಒಂದು ಆ ಇವತ್ತಿನ ದಿವಸ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ ಅರ್ಜುನನ ಸ್ಮಾರಕವನ್ನು ಮಾಡ್ತಾ ಇದ್ದೇವೆ. ಇವತ್ತೇನು ಚಾಮುಂಡೇಶ್ವರಿ ದೇವಿಯ ಒಂದು ಅಂಬಾರಿ ಇದೆ, ಅಂಬಾರಿ ಹೊರುವಂತ ಕೆಲಸ ಹೋದ ವರ್ಷನೂ ಅಭಿಮನ್ಯು ಆನೆ ಮಾಡಿದ್ದ, ಈ ಸಲನೂ ಅಭಿಮನ್ಯು ಆನೆನೆ ಒಂದು ಅಂಬಾರಿ ಹೊರುವಂತ ಒಂದು ನೇತೃತ್ವ ಅವರೇ ಆನೆನೆ ವಹಿಸ್ಕೊಡ್ತಾ ಇದ್ದಾನೆ. ಹೀಗಾಗಿ ನಾನು ಚಾಮುಂಡಿ ದೇವಿಗೆ ಪ್ರಾರ್ಥನೆ ಮಾಡ್ತೀನಿ. ದೇವಿ ಆಶೀರ್ವಾದದಿಂದ KARNATAKA ರಾಜ್ಯದಲ್ಲಿ ಈ ನಮ್ಮ ಸರ್ಕಾರ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಇದೆ. ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಈ ರಾಜ್ಯದ ಎಲ್ಲಾ ಜನರಿಗೆ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಒಳ್ಳೆ ಮಳೆ ಆಗ್ಲಿ, ಎಲ್ಲರಿಗೂ ಬೆಳೆ ಆಗ್ಲಿ, ಎಲ್ಲರಿಗೂ ಶುಭ ಆಗ್ಲಿ ಅಂತ ಹೇಳಿ ಹಾರೈಸಿ ಇದಕ್ಕೆ ನಾನು ಮತ್ತು ಇತರ ಮಂತ್ರಿಗಳು, ಶಾಸಕರು ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಹೊಟ್ಟೆ ಇತ್ತು, ಆ ಶಿಬಿರ ಬಳ್ಳಿಯಲ್ಲಿನೂ ಒಂದು ಸ್ಮಾರಕ ಮಾಡಬೇಕು ಅಂತ ಮಾಡಿದ್ದೇವೆ. ಅನಿಲ್ ಚಿಕ್ಕಮಾದು ಅವರು ಇನ್ನೊಂದು ನಮ್ಮ ವಸ್ತು ಪ್ರದರ್ಶನದಲ್ಲಿ, ಎಕ್ಸಿಬಿಷನ್ ನಲ್ಲಿ ಒಂದು ಅರ್ಜುನ್ ಆನೆ ಅಂಬಾರಿ ಹೊತ್ತಂತದ್ದು ಆ ಒಂದು ಇವತ್ತು ಸ್ಮಾರಕ ಮಾಡಬೇಕು ಅನ್ನುವಂತ ಒಂದು ಪ್ರಸ್ತಾವನೆಯನ್ನು ಕೊಟ್ಟಿದ್ದಾರೆ. ಅದನ್ನು ಮುಂದಿನ ದಿನಮಾನಗಳಲ್ಲಿ ಮಾಡುವಂತ ಕೆಲಸ ನಮ್ಮ ಸರ್ಕಾರ ಮಾಡ್ತದೆ ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತೇನೆ.
ಮಾಡಿದ್ದೀವಿ, ವಿದ್ಯುಕ್ತವಾಗಿ ಚಾಲನೆ ಕೊಟ್ಟಿದ್ದೀವಿ. ಇಪ್ಪತ್ತಾರನೇ ತಾರೀಕು ಈ ಆನೆಗಳು ಮೈಸೂರಿಗೆ ಬಂದು ಮೈಸೂರಿನ ಅರಣ್ಯ ಇಲಾಖೆಯಲ್ಲಿ ಒಂದು ದಿನ ಅವರು ರೆಸ್ಟ್ ತಗೊಂಡು ಇಪ್ಪತ್ಮೂರು ಬೆಳಿಗ್ಗೆ ಅರಮನೆಗೆ ವಿದ್ಯುಕ್ತವಾಗಿ ಬರ್ತದೆ. ಅಲ್ಲಿ ಅವನ್ನ ತಾಲೀಮ್ ಮಾಡಿ ಶಬ್ದ ಮತ್ತು ಜನಜಂಗುಳಿಯಕ್ಕೆ ಹೋಗೋದಕ್ಕೆ ಎಂದಿನಂತೆ ತಯಾರಿ ಮಾಡಿಕೊಂಡು ಅಲ್ಲಿ ಹದಿನೆಂಟು ಶೆಡ್ಗಳನ್ನ, ಒಂದು ಶಾಲೆ ಲೈಬ್ರರಿಯನ್ನ, ಇನ್ನೊಂದು ಅಡುಗೆ ಮತ್ತು ಸಾಮಗ್ರಿ ಕೂಡಿರ್ಲಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನ ಮಾಡಿ ಒಂದು ಆಸ್ಪತ್ರೆ, ಪಶು ಆಸ್ಪತ್ರೆಯನ್ನು ಸ್ಥಾಪನೆ ಮಾಡಿ ಎಂದಿನಂತೆ ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದೇವೆ. ಇನ್ನು ನಾಲ್ಕು ಐದು ಆನೆಗಳು ಆ ಕಡೆಯಿಂದ ಬಂದು ನೆಕ್ಸ್ಟ್ ಬ್ಯಾಚ್ ಅಲ್ಲಿ ಸೇರ್ತಾ ಇದ್ದಾವೆ. ಈಗ ನಮಗೆ ಅಭಿಮನ್ಯು ಆನೆ ನಮ್ಮನ್ನ ಅದು ಅಗಾಧ ವಿಷಯದ ಒಂದು ಘಟನೆಯಲ್ಲಿ ತೀರೋಗಿರ್ತಕ್ಕಂಥದ್ದು, ಅದರ ಬಗ್ಗೆ ಒಂದು ಸ್ಮಾರಕ ಮಾಡಬೇಕು. ಅದರ ಸವಿ ನೆನಪಿಗಾಗಿ ನಾವು ಕೆಲವು ಬಹುಮಾನಗಳನ್ನ ಘೋಷಣೆ ಮಾಡಬೇಕು ಅಂತೇಳಿ ನಮ್ಮ ಶಾಸಕರು ಜನ ಹೇಳ್ತಾ ಇದ್ದಾರೆ. ಅರಣ್ಯ ಸಚಿವರ ಗಮನಕ್ಕೆ ಅದನ್ನೆಲ್ಲ ತಂದಿದ್ದೀವಿ. ಸೊ ಅದನ್ನೆಲ್ಲ ಮಾಡಿ ಎಂದಿನಂತೆ ದಸರಾವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಮಳೆ ಬಂದು ಡ್ಯಾಮ್ಗಳೆಲ್ಲ ತುಂಬಿರೋದ್ರಿಂದ ಈ ಸಾರಿ ವೈಭವಪೂರಿತವಾಗಿ ದಸರಾವನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಹೈ ಪವರ್ ಕಮಿಟಿ, ಕಾರ್ಯಕಾರಿ ಸಮಿತಿ ತೀರ್ಮಾನ ಮಾಡಿ ಮೈಸೂರಿನ ವಿಜಯನಗರದ ಸಾಮ್ರಾಜ್ಯದ ಆಡಳಿತ ವೈಭವ, ನಮ್ಮ ಬದುಕು, ಸಾಂಸ್ಕೃತಿಕ ಆಚಾರ ವಿಚಾರಗಳನ್ನ ಮತ್ತು ಸದಾ ಪ್ರಜಾಸತ್ತಾತ್ಮಕ ನಡೆ ನಿರ್ಧಾರ. ವಿದ್ಯುಕ್ತವಾಗಿ ನಾವು ಒಂಬತ್ತು ಆನೆಗಳನ್ನ ಆ ವಿದ್ಯುಕ್ತವಾಗಿ ಬರಮಾಡಿಕೊಂಡಿದ್ದೇವೆ. ಫಾರೆಸ್ಟ್ ಮಂತ್ರಿಗಳು ಸ್ವತಃ ಖುದ್ದಾಗಿ ಬಂದು ಪೂಜೆ ಪುನಸ್ಕಾರ ಸಾಂಪ್ರದಾಯಿಕ ಮಾಡಿ ಅವನ್ನ ನಾವು ಸಾಂಪ್ರದಾಯಿಕವಾಗಿ ಅವನ್ನ ಬರಮಾಡಿಕೊಂಡಿದ್ದೇವೆ. ಇಪ್ಪತ್ಮೂರನೇ ತಾರೀಕು ಮೈಸೂರು ಪ್ರವೇಶ ಮಾಡಿ ಅಲ್ಲಿ ಅಶೋಕಪುರಂ ಅರಣ್ಯ ಭವನದಲ್ಲಿ ಸ್ವಲ್ಪ ತಂಗಿದ್ದು ಇಪ್ಪತ್ಮೂರು ಬೆಳಿಗ್ಗೆ ಅರಮನೆ ಪ್ರವೇಶ ಮಾಡ್ತೇವೆ. ಅಲ್ಲಿ ತಾಲೀಮು ನಡೀತದೆ.
ಹಾ ಸೂಪರ್.
ಇಲ್ಲಿ ಬನ್ನಿ, ಹತ್ರ ಬನ್ನಿ ನೀವು.
ವಿಶೇಷ ಅಂತಂದ್ರೆ ಮೊಟ್ಟ ಮೊದಲ ಬಾರಿಗೆ ಏಕಲವ್ಯ ಆನೆಯನ್ನ ಈ ಒಂದು ಗಜ ಪಯಣಕ್ಕೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ ಶ್ರೀಗರಿ ಶ್ರೀ ಗರಿ ಶ್ರೀಗರಿ, ಶ್ರೀಗರಿ ನಿಮ್ಮ ಮನದಾಳದ ಗರಿ.